ಓಂ ನಮಃ ಶಿವಾಯ. ಓಂ ಶ್ರೀ ಗುರುಭ್ಯೋ ನಮಃ. ಪ್ರಿಯ ವೃಶ್ಚಿಕ ರಾಶಿಯ ಬಂಧುಗಳೇ, ನಿಮ್ಮ ಎಲ್ಲರಿಗೂ ಶ್ರಾವಣ ಮಾಸದ ನಮನಗಳು. ದೇವರ ಅನುಗ್ರಹ ಸದಾ ನಿಮ್ಮ ಮೇಲೆ ಇರಲಿ ಎಂದು ಪ್ರಾರ್ಥಿಸುತ್ತಾ, ಇಂದು ನಾವು ನೋಡೋಣ ಎರಡು ಸಾವಿರದ ಇಪ್ಪತ್ತೈದರ ಶ್ರಾವಣ ಮಾಸದಲ್ಲಿ ವೃಶ್ಚಿಕ ರಾಶಿಗೆ ಯಾವ ರೀತಿ ಫಲಿತಾಂಶಗಳಿವೆ, ಯಾವ ಧಾರ್ಮಿಕ ದಿನಗಳು ನಿಮ್ಮ ಜೀವನವನ್ನು ಬೆಳಗಿಸಬಲ್ಲವು ಮತ್ತು ಯಾವ ಯೋಗಗಳು ನಿಮಗೆ ಸುಖ ಶಾಂತವನ್ನು, ಯಶಸ್ಸನ್ನು ತರುವಂತಿವೆ ಎಂಬುದನ್ನು. ಶ್ರಾವಣ ಮಾಸದ ಮಹತ್ವ ವೃಶ್ಚಿಕರ ದೃಷ್ಟಿಯಲ್ಲಿ. ಶ್ರಾವಣ ಮಾಸವೆಂದರೆ ಶಿವನ ಮಾಸ. ಈ ಮಾಸದಲ್ಲಿ ನದಿಗಳ ತೀರ, ದೇವಾಲಯಗಳ ಪ್ರವೇಶದ ದರ್ಶನ, ರುದ್ರಾಭಿಷೇಕ, ಸಜ್ಜನ ಸೇವೆ, ಈ ಎಲ್ಲವೂ ನಿಮ್ಮ ಆತ್ಮಕ್ಕೆ ಶಾಂತಿಯನ್ನು ತರಲಿರುವ ಕಾಲ. ವಿಶೇಷವಾಗಿ ವೃಶ್ಚಿಕ ರಾಶಿಗೆ ಶ್ರಾವಣ ಮಾಸವು ತಳಮಳದ ನಂತರ ಉನ್ನತಿಯ ದಾರಿ ತೆರೆದುಕೊಡುತ್ತದೆ. ಗ್ರಹ ಚಲನೆಗಳ ಪ್ರಭಾವ ನಿಮಗಾಗಿ ಯಾವ ರೀತಿ? ಈ ಶ್ರಾವಣ ಮಾಸದಲ್ಲಿ ಶನಿ ದೇವರು ಮಕರದಲ್ಲಿ ಸ್ಥಿರವಾಗಿದ್ದು ನಿಮ್ಮ ಚತುರ್ಥ ಸ್ಥಾನವನ್ನು ನೋಡುತ್ತಿದ್ದಾರೆ. ಇದರಿಂದ ಮನಸ್ಸು ಸಂತುಷ್ಟವಾಗುವುದು, ಮನೆಯಲ್ಲಿ ಶಾಂತಿ ಬರಲಿದೆ. ಗುರು ಗ್ರಹ ಮೇಷದಲ್ಲಿ ಬಲಿಷ್ಠವಾಗಿರುವುದು ನಿಮ್ಮ ಆರಾಧನೆಗೆ ಫಲ ನೀಡುತ್ತದೆ. ಗುರುದೇವರು ನಿಮಗೆ ಜ್ಞಾನ ಮತ್ತು ಆರ್ಥಿಕ ವಿವೇಕವನ್ನು ನೀಡಲಿದ್ದಾರೆ. ನೀವು ಪ್ಲಾನ್ ಮಾಡಿದ್ದ ಒಳ್ಳೆಯ ಕೆಲಸಗಳು ಯಶಸ್ಸು ಪಡೆಯುತ್ತವೆ. ಶುಕ್ರನು ಮಿಥುನದಲ್ಲಿ ಪ್ರವೇಶಿಸುತ್ತಿರುವುದರಿಂದ ಹಣಕಾಸು ಲಾಭ, ಮನುಷ್ಯ ಸಂಬಂಧಗಳ ಸ್ಪಷ್ಟತೆ, ಸ್ನೇಹಿತರಿಂದ ಒಳ್ಳೆಯ ಮಾರ್ಗದರ್ಶನ ಲಭಿಸುತ್ತದೆ. ಉದ್ಯೋಗ ಹಾಗೂ ವೃತ್ತಿ ಜೀವನ. ವೃಶ್ಚಿಕ ರಾಶಿಯವರು ಈ ಮಾಸದಲ್ಲಿ ಕೆಲಸದಲ್ಲಿ ಸತತ ಶ್ರಮದಿಂದ ಮುಂದಾಗಬೇಕು. ಆಗ ನೀವು ಅಧಿಕಾರಿಗಳ ಮೆಚ್ಚುಗೆಗೆ ಪಾತ್ರರಾಗಬಹುದು. ಕೆಲವರಿಗೆ ಉತ್ತರ್ಜನನ ಅಥವಾ ಡಿಪಾರ್ಟ್ಮೆಂಟ್ ಬದಲಾವಣೆ ಸಾಧ್ಯ. ದೂರದ ಊರಿಗೆ ವರ್ಗಾವಣೆಯಾದರೂ ಅದರಿಂದ ಲಾಭವಾಗುವುದು. ಉದ್ಯೋಗ ಹುಡುಕುವವರು, ಈ ಶ್ರಾವಣ ಮಾಸದಲ್ಲಿ ನೀವು ಅರ್ಜಿ ಹಾಕಿದ ಕೆಲಸದ ಸ್ಥಾನಗಳಿಗೆ ಉತ್ತಮ ಪ್ರತಿಕ್ರಿಯೆ ಸಿಗುತ್ತದೆ. ಸರ್ಕಾರಿ ಸೇವೆ ಬಯಸುವವರಿಗೆ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಚಮತ್ಕಾರ ಸಾಧ್ಯ. ಹಣಕಾಸು ಸ್ಥಿತಿ. ಧನಭಾವದಲ್ಲಿ ಕುಜನು ಸದೃಢ ಸ್ಥಿತಿಯಲ್ಲಿ ಇದ್ದು ಆರ್ಥಿಕವಾಗಿ ಲಾಭದ ಕಾಲ ಆರಂಭವಾಗುತ್ತಿದೆ. ಶುಕ್ರ ಮತ್ತು ಗುರುದೃಷ್ಟಿಯಿಂದ ನೀವು ಹಿಂದೆ ಕಳೆದುಹೋದ ಹಣವನ್ನು ಮರುಪಡೆಯುವ ಸಾಧ್ಯತೆಯಿದೆ. ಈ ಸಮಯದಲ್ಲಿ ಚಿನ್ನ, ಜಮೀನು, ಆಸ್ತಿ ಖರೀದಿಗೆ ಉತ್ತಮ. ಹಳೆಯ ಸಾಲ ಪಾವತಿ ಸಾಧ್ಯ. ಡೈಲಿ ಇನ್ಕಮ್ ಮಾಡುವವರಿಗೆ ಅಧಿಕ ಲಾಭ. ವೈವಾಹಿಕ ಮತ್ತು ಪ್ರೇಮ ಜೀವನ. ಈ ಶ್ರಾವಣ ಮಾಸದಲ್ಲಿ ವೈವಾಹಿಕ ಜೀವನದಲ್ಲಿ ಭಕ್ತಿಯ ಶಕ್ತಿ ತಾಳ್ಮೆಯೊಂದಿಗೆ ನಡೆದುಕೊಳ್ಳಲು ಸಹಾಯ ಮಾಡುತ್ತದೆ. ದಂಪತಿಯ ನಡುವೆ ಸಣ್ಣತೊಂದು ಅಸಮಾಧಾನ ಉಂಟಾದರೂ ಅದು ಶೀಘ್ರ ಪರಿಹಾರವಾಗುತ್ತದೆ. ಒಂದಾಗಿ ಪೂಜೆ ಮಾಡಿದರೆ ಮನೆಯ ಶಕ್ತಿಯೇ ಬದಲಾಗುತ್ತದೆ. ಪ್ರೇಮಿಗಳಿಗೆ ನೀವು ಇನ್ನು ಮುಂದೆ ಗಂಭೀರವಾಗಿ ಸಂಬಂಧದ ಬಗ್ಗೆ ಯೋಚನೆ ಮಾಡುತ್ತೀರಿ. ಯಾರಾದರೂ ವಿವಾಹದ ನಿಗದಿಗೆ ಒಪ್ಪುವ ಸಮಯ. ಆರೋಗ್ಯ ಭವಿಷ್ಯ. ಈ ಮಾಸದಲ್ಲಿ ಆರೋಗ್ಯದಲ್ಲಿ ಕೆಲವು ಸುಧಾರಣೆಗಳಾಗುತ್ತವೆ. ಹಿಂದಿನ ಚಿಂತನೆಗಳು ಇಲ್ಲವಾಗುತ್ತವೆ. ಆದರೆ ಹೊಟ್ಟೆ ಸಂಬಂಧಿತ ಸಮಸ್ಯೆಗಳ ಬಗ್ಗೆ ಎಚ್ಚರಿಕೆ ಅಗತ್ಯ. ಜಲ ಸೇವನ ಹೆಚ್ಚಿಸಿ. ಮಾಂಸಾಹಾರದಿಂದ ದೂರವಿರಿ. ಪ್ರತಿದಿನ ಶಿವನ ಓಂ ನಮಃ ಶಿವಾಯ ಜಪ ಮಾಡುವುದು ಶ್ರೇಷ್ಠ. ಶ್ರಾವಣ ಮಾಸದಲ್ಲಿ ವೃಶ್ಚಿಕರ ಶುಭಕರ ಉಪಾಯಗಳು.
ಒಂದು. ಪ್ರತಿ ಸೋಮವಾರ ರುದ್ರಾಭಿಷೇಕ ಮಾಡಿ. ಎರಡು. ಮಹಾಮೃತ್ಯುಂಜಯ ಮಂತ್ರ ಪ್ರತಿದಿನ ಇಪ್ಪತ್ತೊಂದು ಬಾರಿ ಪಠಿಸಿ. ಮೂರು. ಶಿವನಿಗೆ ಬಿಲ್ವಪತ್ರ ಅರ್ಪಿಸಿ, ಕಪ್ಪು ತುಳಸಿ ಎಲೆ ಹಾಕಿ. ನಾಲ್ಕು. ಹಿರಿಯರಿಗೆ ಬಟ್ಟೆ ಅಥವಾ ಅನ್ನ ದಾನ ಮಾಡಿ, ಪಾಪ ಪರಿಹಾರ. ವೃಶ್ಚಿಕರೇ, ಈ ಶ್ರಾವಣ ಮಾಸವು ನಿಮಗಾಗಿ ಪವಿತ್ರ ಬದಲಾವಣೆಯ ಕಾಲ. ನೀವು ನಂಬಿಕೆಯೊಂದಿಗೆ ಪೂಜಾ ಕಾರ್ಯಗಳಲ್ಲಿ ತೊಡಗಿದರೆ ದೇವರ ಆಶೀರ್ವಾದದಿಂದ ಎಲ್ಲ ಕೆಲಸಗಳು ಸಾಧ್ಯವಾಗುತ್ತವೆ. ಭಗವಂತನ ಹೆಸರು ಉಚ್ಚರಿಸಿ ಪ್ರಾರಂಭಿಸಿದ ಕೆಲಸ ಅರ್ಧಕ್ಕೂ ತಪ್ಪುವುದಿಲ್ಲ ಎಂಬ ಮಾತು ನಿಮಗೆ ಈ ಶ್ರಾವಣ ಮಾಸದಲ್ಲಿ ಅನುಭವವಾಗಿ ತೋರಿಸುತ್ತದೆ. ಶ್ರಾವಣ ಮಾಸದ ಶುಭಾಶಯಗಳೊಂದಿಗೆ ಶಿವನು ನಿಮ್ಮನ್ನು ಸದಾ ಕಾಪಾಡಲಿ. ಓಂ ನಮಃ ಶಿವಾಯ.